ನಮಸ್ತೆ ಎಲ್ರಿಗೂ HomeHub ಕನ್ನಡ ಚಾನಲಿಗೆ ಸ್ವಾಗತ. ಹಾಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರೋ ಅವರೆಲ್ಲರಿಗೂ ಧನ್ಯವಾದಗಳು. ಹೀಗೆ ನನ್ನ ಚಾನಲಿಗೆ ನೀವು ಸಪೋರ್ಟ್ ಮಾಡ್ತಾಯಿರಿ. ನನಗೂ ಕೂಡ ಒಳ್ಳೊಳ್ಳೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಸಹಾಯ ಆಗ್ತದೆ ನಿಮ್ಮ ಸಹಕಾರದಿಂದ. ನಾನಿವತ್ತು ನಿಮಗೆ ಬಟ್ಟೆ ಬಗ್ಗೆ ವಿಡಿಯೋ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇದನ್ನು ತೊಗೊಂಡಿದ್ದು ಈಸಿ ಬೈಯಲ್ಲಿ. ಸಾರಿ, ನನ್ನ ಕೈಯಲ್ಲಿ ಪಾಪು ಇರೋದ್ರಿಂದ ನನಗೆ ಶಾಪಲ್ಲಿ ವಿಡಿಯೋ ಮಾಡಿ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಮುಂದೆ ಹೋಗ್ತಾ ಹೋಗ್ತಾ ನಾನು ನಿಮಗೆ ಶಾಪಲ್ಲೂ ಕೂಡ ವಿಡಿಯೋ ಮಾಡಿ ಅಲ್ಲಿ ಯಾವ್ಯಾವ ಆಫರ್ ನಡೀತಾ ಇದೆ, ಯಾವ್ಯಾವ ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ಲಿಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ನಾನಿವತ್ತು ತೊಗೊಂಡಿರೋದು ಚಿಕ್ಕ ಮಕ್ಳ ಬಟ್ಟೆ, ಅಂದರೆ ಡೈಲಿ ವೇರ್. ಇದು ಈಸಿ ಬೈಯಲ್ಲಿ ಡೈಲಿ ವೇರಿಗೆ ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ. ಹಾಗೆ ಅವರಲ್ಲಿ ಟೈಟಲ್ ಇರೋ ಹಾಗೆ ಈಸಿ ಬೈ ಅಂದರೆ ಸ್ವಲ್ಪ ಈಸಿಯಾಗೂ ನಾವು ಬೈ ಮಾಡ್ಬೋದು. ಯಾಕೆಂದರೆ ಬೇರೆ ಕಡೆ ಶಾಪಲ್ಲಿ ಡೈಲಿ ವೇರ್ ಬಟ್ಟೆಗೆ ತುಂಬ ಕಾಸ್ಟ್ಲಿ ಇರೋದ್ರಿಂದ, ಅಂದ್ರೆ ನಾವು ಡೈಲಿ ವೇರ್ ಅಂತಲ್ಲ, ನಾರ್ಮಲಿ ಎಲ್ಲ ಬಟ್ಟೆಗೂ ರೇಟ್ ಜಾಸ್ತಿ ಇವಾಗ. ಶಾಪಲ್ಲಿ ಕಂಪೇರ್ ಮಾಡಿದರೆ ಬೆಟರ್ ಆಪ್ಷನ್ ಸ್ವಲ್ಪ ಆನ್ಲೈನ್ ಇರ್ಬೋದು. ಆದರೆ ನಮಗೆ ಆನ್ಲೈನಲ್ಲಿ ಮೆಟೀರಿಯಲ್ ಹೇಗೆ ಬರ್ಬೋದು ಅನ್ನೋ ಯೋಚನೆ ಇರುತ್ತೆ. ಶಾಪಲ್ಲಾದರೆ ನಾವು ನೋಡಿ ಬಟ್ಟೆನ ಮುಟ್ಟಿ ನೋಡಿ ತೊಗೊಳ್ಬೋದು. ಈಗ ದೊಡ್ಡೋರು ಹಾಕೋ ಬಟ್ಟೆ ಆದರೆ ಅಷ್ಟೊಂದು ಯೋಚನೆ ನಾವು ಮಾಡಲ್ಲ. ಯಾಕಂದರೆ ನಾವು ಎಲ್ಲ ಥರದ ಬಟ್ಟೆಗೂ ಕಂಫರ್ಟೇಬಲಾಗಿ ಇರೋಕ್ಕೆ ಟ್ರೈ ಮಾಡ್ತೀವಿ. ಆದರೆ ಮಕ್ಕಳಿಗಂತ ಬಂದಾಗ ತುಂಬಾ ನಾವು ಪೇರೆಂಟ್ಸ್ ಯೋಚನೆ ಮಾಡ್ತೀವಿ. ಯಾಕೆಂದರೆ ಮಕ್ಕಳು ಕೆಲವೊಂದು ಬಟ್ಟೆನ ಹಾಕ್ಕೊಳ್ಳಲ್ಲ. ಅಂದರೆ ಅವರಿಗೆ ಹೊರಗಡೆಯಿಂದ ಕೆಲವು ಬಟ್ಟೆಯಲ್ಲಿ ಕಾಟನ್ ಅಂತ ಕಾಟನ್ ಟೈಪ್ ಇದ್ದರೂ ಒಳಗಡೆಯಿಂದ ಕೆಲವುದು ಮೆಟೀರಿಯಲ್ ಅಷ್ಟು ಚೆನ್ನಾಗಿರಲ್ಲ. ಮಕ್ಕಳಿಗೆ ಹಾಗೆ ವೇರ್ ಮಾಡಿದಾಗ ಸೈಡಲ್ಲೆಲ್ಲ ಚುಚ್ಲಿಕ್ಕೆ ಸ್ಟಾರ್ಟ್ ಆಗುತ್ತದೆ. ಆ ಥರ ಇದ್ದರೆ ಮಕ್ಕಳು ಆ ಥರ ಬಟ್ಟೆನ ಇಷ್ಟಪಡಲ್ಲ, ಹಾಕಲಿಕ್ಕೂ ಕೂಡ ಒಪ್ಪೋಲ್ಲ. ಅದಕ್ಕೆ ಅದು ಎಲ್ಲದಕ್ಕಿಂತ ಸ್ವಲ್ಪ ಜಾಸ್ತಿನೇ ಟೆನ್ಷನ್ ಇರೋದು ಇವಾಗಿನ ಮಕ್ಕಳು ನಾವು ತಂದಿರೋ ಬಟ್ಟೆನ ಹಾಕ್ಕೊಳ್ಳಲ್ಲ, ಅವರೇ ಹೋಗಿ ನೋಡಿ ಸೆಲೆಕ್ಟ್ ಮಾಡಿ ತಗೊಳ್ಬೇಕು. ಜಸ್ಟ್ ನಾವು ಪೇರೆಂಟ್ ಕೆಲಸ ಅವ್ರನ್ನ ಕರ್ಕೊಂಡೋಗಿ ಶಾಪ್ ಒಳಗೆ ಬಿಡೋದು ಒಂದೇ. ನಾವು ಚಾಯ್ಸ್ ಮಾಡಿದರೆ ಅವ್ರಿಗೆ ಇಷ್ಟ ಆಗಲ್ಲ, ಅವ್ರದ್ದೇ ಒಂದು ಚಾಯ್ಸ್ ಇರುತ್ತದೆ, ಅದ್ರ ಮೇಲೆ ಅವ್ರು ತೊಗೊಳ್ಳೋದು. ಹಾಗಾಗಿ ನಾನು ನಾನು ಈಸಿ ಬೈಯಲ್ಲಿ ತೊಗೊಂಡಿದ್ದು. ಇಲ್ಲಿ ಮೆಟೀರಿಯಲ್ ತುಂಬಾ ಸಾಫ್ಟಾಗಿರ್ತದೆ. ಅಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಅಂತ, ಅದೇ ಥರ ತುಂಬ ಅಂದರೆ ತುಂಬಾ ಸಾಫ್ಟ್ ಮೆಟೀರಿಯಲ್ ಇದೆ. ಡೈಲಿ ವೇರಿಗಾಗಲಿ ನಿಮ್ಗೆ ಫಂಕ್ಷನಿಗಾಗಲಿ ತುಂಬ ಚೆನ್ನಾಗಿರ್ತದೆ. ಅಲ್ಲಿ ವೆರೈಟಿ ಆಫ್ ಆಪ್ಷನ್ಸ್ ಇದ್ದಿದ್ದು ಕೂಡ. ನಾನು ತೊಗೊಂಡಿದ್ದು koteshwarದ ಈಸಿ ಬೈಯಲ್ಲಿ. ನಿಮ್ಗೆ ಏನಾದರೂ ಅಲ್ಲೋ ಈಗ ಹಬ್ಬಕ್ಕೆ ಆಗಲಿ, ನ ಡೈಲಿ ವೇರ್ ಆಗಲಿ, ಅಥವಾ ಮನೇಲಿ ಏನಾದ್ರು ಇನ್ನೆಲ್ಲ ಫಂಕ್ಷನ್ ಸ್ಟಾರ್ಟ್ ಆಗ್ತದೆ, ಫಂಕ್ಷನಿಗಾಗಲಿ ತೊಗೊಳ್ಬೇಕು ಅಂದರೆ ಅಫೋರ್ಡೆಬಲ್ ಪ್ರೈಸಲ್ಲಿ ಯಾವುದಾದ್ರೂ ನೀವು ಸರ್ಚ್ ಮಾಡ್ತಾಯಿದ್ರೆ ಒಂದು ಸಲ ಈಸಿ ಬೈಗೆ ನೀವು ವಿಸಿಟ್ ಮಾಡಿ. ನಾನು ನನ್ಗೆ ಅಂದ್ಕೊಂಡು ನಾನು ಅಂದ್ಕೊಂಡಿರೋ ಪ್ರಕಾರ ಆಲ್ಮೋಸ್ಟ್ ಎಲ್ರಿಗೂ ಅಲ್ಲಿನ ಬಟ್ಟೆ ಇಷ್ಟ ಆಗ್ತದೆ. ಯಾಕಂದರೆ ತುಂಬ ಚೆನ್ನಾಗಿರೋ ಚೆನ್ನಾಗಿದೆ ಅವ್ರ ಕಲೆಕ್ಷನ್ಸು.
ಟ್ರೈ ಮಾಡಿ ಒಂದು ಸಲ. ನಾನು ಇವಾಗ ಜಾಸ್ತಿ ಮಾತಾಡಲ್ಲ, ನಾನು ತೊಗೊಂಡಿರೋ ಮೆಟೀರಿಯಲ್ನ ತೋರಿಸ್ತೀನಿ. ಇದು ನೋಡಿ, ಈ ಶಾರ್ಟ್ಸು ಇದು ವಿಡಿಯೋದಲ್ಲಿ ಪೀಚ್ ಕಲರಾಗಿ ತೋರಿಸ್ತಾ ತೋರ್ತಾ ಇದೆ, ಆದರೆ ಇದು ಬೇಬಿ ಪಿಂಕ್ ಕಲರಲ್ಲಿದೆ, ಇಲಾಸ್ಟಿಕ್ ಇದೆ. ಈ ಚಿಕ್ಕ ಮಕ್ಕಳು ಶಾರ್ಟ್ಸ್ನ ಅವ್ರು ಸಪ್ರೇಟ್ ಸಪ್ರೇಟಾಗಿ ಏನು ಇಡಲಿಲ್ಲ, ಸೆಟ್ ಮಾತ್ರ ಸಪ್ರೇಟಾಗಿ ಇಟ್ಟಿದ್ದರು. ಚಿಕ್ಕ ಮಕ್ಕಳು ಶಾರ್ಟ್ಸ್ನ ಒಂದು ದೊಡ್ಡ ಬಾಸ್ಕೆಟಲ್ಲಿ ಹಾಕಿ ಇಟ್ಟಿದ್ದರು. ಅಲ್ಲಿ ಆಫರ್ ಇತ್ತು, ಏಯ್ಟಿ ನೈನ್ ರುಪೀಸಿಗೆ ಸಿಗ್ತಾಯಿತ್ತು. ಇಲ್ಲಿ ನೋಡಿ, ಇದರಲ್ಲಿ ಒನ್ ಟ್ವೆಂಟಿ ನೈನ್ ಅಂತ ಇದೆ, ಆದರೆ ಅಲ್ಲಿ ಏಯ್ಟಿ ನೈನ್ ರುಪೀಸ್ ಇದಕ್ಕೆ ಆಫರ್ ಆಗಿ. ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ಸ್ವಲ್ಪ ಸರ್ಚ್ ಮಾಡಬೇಕು, ನಿಮ್ಮ ಮಂತ್ ವೈಸು ಸಿಕ್ಸ್ ಮಂತ್ ಇದು ಬೇಕಾ, ತ್ರೀ ಮಂತ್ಸ್ ಇದು ಬೇಕಾ, ಅಥವಾ ಟ್ವೆಲ್ ಮಂತ್ಸ್ ಮೇಲ್ಗಡೆ ಇರೋ ಮಕ್ಳಿಗೆ ಬೇಕಾ ಅಂತ ಸರ್ಚ್ ಮಾಡಿ ತೊಗೊಳ್ಬೇಕು. ಇಷ್ಟ ಆಯಿತು ಅಂತ ತೊಗೊಂಡ್ರೆ ಬೇರೆ ಯಾವುದಾದ್ರೂ ಸೈಜ್ ಸಿಗ್ಬೋದು. ಸೊ ಸೈಜ್ನ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡಿಂದ ಹೀಗಿದೆ, ಈ ಥರ ಇದೆ. ಇದು ಒಂದು, ಇನ್ನೊಂದು ಈ ಥರ ಯೆಲ್ಲೋ ಕಲರ್ ಇದೆ. ತೋರಿಸ್ತೀನಿ ನಿಮಗೆಲ್ಲ ಒಂದೊಂದೇ ಆಗಿ. ಇಲ್ಲಿ ನೋಡಿ, ಪಿಂಕು ಈ ಥರ ಕಾಣಿಸ್ತಾ ಇದೆ, ಹೀಗಿದೆ. ಇನ್ನೊಂದು ಇದು ಬ್ಲೂ ಕಲರಲ್ಲಿ ಫಿಶ್ ಡಿಸೈನ್ಸ್, ಫಿಶ್ ಸ್ಟಾರ್ಸು ಎಲ್ಲ ಇದೆ. ಎಲಾಸ್ಟಿಕ್ ತುಂಬ ಗಟ್ಟಿಯಾಗಿದೆ ನೋಡಿ, ತುಂಬ ಅಂದರೆ ತುಂಬ ಸಾಫ್ಟಾಗಿದೆ. ಇದೆಲ್ಲ ನಾನು ಏಯ್ಟಿ ನೈನ್ ರುಪೀಸಿಗೆ ತೊಗೊಂಡಿದ್ದು. ಈಗ ತೋರಿಸ್ತಾ ಇರೋದು ಮಾತ್ರ ಇದೊಂದು ಸೆಟ್ಟು ಟೂ ಹಂಡ್ರೆಡ್ ರುಪೀಸಿಗೆ. ಶಾರ್ಟ್ಸ್ ಫಸ್ಟ್ ತೋರಿಸ್ತೇನೆ ನಿಮಗೆ. ನೋಡಿ, ಇದು ವೈಟ್ ಕಲರಲ್ಲಿದೆ, ಫುಲ್ ಡಿಸೈನ್ ಇದೆ. ನೀವು ಇದನ್ನು ಡೈಲಿ ವೇರ್ ಕೂಡ ಮಾಡ್ಬೋದು, ಅಥವಾ ಜಸ್ಟ್ ಹೀಗೆ ಬೇರೆ ಕಡೆ ಹೋಗಿ ಬರಲಿಕ್ಕೂ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಯೆಲ್ಲೋ ಮತ್ತು ವೈಟ್ ಕಾಂಬಿನೇಷನ್ ಇದು. ಇಲ್ಲಿ ನೋಡಿ, ಈ ಥರ ಪ್ರಿಂಟ್ ಇದೆ, ಅದಕ್ಕೆ ಡಿಸೈನು. ರೌಂಡ್ ನೆಕ್ ಇದೆ. ಇದು ಸೆಟ್, ಸೆಟ್ಟಿಗೆ ಟೂ ಹಂಡ್ರೆಡ್ ರುಪೀಸ್ ಇದಕ್ಕೆ. ಇದರಲ್ಲೂ ಸೆಟ್ಟಲ್ಲೂ ತುಂಬ ವೆರೈಟಿ ಇತ್ತು, ಸ್ಲೀವ್ಲೆಸ್ ಇರೋದು, ಮತ್ತು ಕಲರ್ ಕಲರ್ ಆಪ್ಷನ್ಸ್ ಕೂಡ ತುಂಬಾ ಇತ್ತು. ಇದೊಂದು ಶಾರ್ಟ್ಸು.
ಇನ್ನೀಗ ಮಕ್ಕಳಿಗೆ ರಜೆ ಶುರುವಾಗುತ್ತೆ, ಅವ್ರು ಹೊರಗಡೆ ಆಟ ಆಡುವಾಗ ಬಿದ್ದು ಏನಾದರೂ ಆಗಿ ಬಟ್ಟೆ ಎಲ್ಲ ಹರ್ಕೊಂಡು ಇರ್ತಾರೆ. ಮುಂಚೊಂದು ಟೈಮಲ್ಲಿ ಸ್ವಲ್ಪ ಹರಿದ್ರು ಬಟ್ಟೆ ಅದನ್ನು ಸ್ಟಿಚ್ ಮಾಡಿ ಹಾಕ್ಕೊಳ್ತಿದ್ರು. ಆದರೆ ಇವಾಗಿನ ಮಕ್ಕಳು ಅದು ಹಾಗೆಲ್ಲ ಮಾಡಲ್ಲ, ಪೇರೆಂಟ್ಸು ಕೂಡ ಅದಕ್ಕೆ ಅಲೌ ಮಾಡಲ್ಲ. ಸೊ ನಮಗೆ ಮೆ ಡೈಲಿ ವೇರಿಗೆ ಎಷ್ಟು ಬಟ್ಟೆ ಇದ್ದರೂ ಕಮ್ಮಿನೇ ಆಗುತ್ತದೆ. ಚಿಕ್ಕ ಹೋಲಾದರೂ ಕೂಡ ಹಾಕೋಲ್ಲ, ಇದು ಹಾಕೋದಿಲ್ಲ, ಇದು ಬೇಡ, ಇದು ಹರಿದೋಗಿದೆ ಅಂತ ಹೇಳ್ತಾರೆ ಮಕ್ಕಳೀಗ. ನೋಡಿ, ಈ ಥರ ಎಲಾಸ್ಟಿಕ್ ಇದೆ. ಅಲ್ಲಿ ಎಲ್ಲ ರೀತಿಯಾದ ವೆಸ್ಟರ್ನ್ ವೇರ್, ಟ್ರೆಡಿಷ್ನಲ್ ವೇರ್ ತುಂಬ ಕಲೆಕ್ಷನ್ಸ್ ಇದೆ. ಇದೊಂದು ಲೆಗ್ಗಿನ್ಸು ಈ ಥರ ಇದೆ. ಸೊ ನೀವೇನಾದರೂ ಬಜೆಟ್ ಫ್ರೆಂಡ್ಲಿ ಆಗಲಿ ಬಟ್ಟೆನ ಹುಡುಕ್ತಾ ಇದ್ದರೆ ನೀವು ನಿಮಗೆ ಈಸಿ ಬೈ ಒಳ್ಳೆ ಆಪ್ಷನ್ಸು ನನ್ನ ಪ್ರಕಾರ. ಸೊ ನೀವೇನಾದರೂ ತೊಗೊಳ್ಳೋದಿದ್ರೆ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗ್ತದೆ ಅಲ್ಲಿನ ಕಲೆಕ್ಷನ್ಸು. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ವೀಡಿಯೋಕ್ಕೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.